ಕಾವೇರಿ ನೀರನ್ನು ತರ್ತೀವಿ ಅಂತ ಹೇಳಿದಿರಿ ತಾವು. ನಂತರ ಹೇಮಾವತಿ ನೀರನ್ನು ತರ್ತೀನಿ, ಎತ್ತಿನಹೊಳೆ ನೀರನ್ನು ತರ್ತೀನಿ ಅಂತ ಬಿಟ್ಟು ಇವಾಗ ಎಲ್ಲಾ ನೀರನ್ನು ಬಿಟ್ಟು ನಮಗೆ ವಿಷದ ನೀರನ್ನ ವಿಷ ಕುಡ್ಸಕ್ ಹೊಟ್ಟಿದಿರಲ್ಲ ಸ್ವಾಮಿ. ಅದಕ್ಕೋಸ್ಕರ ನಾನು ತಮ್ಗೆ ಅತಿ ಹೆಚ್ಚಿನ ಮತ ಕೊಟ್ಟು ಗೆಲ್ಸಿತ್ತು ನೆಲಮಂಗಲ ಜನತೆ. ನೆಲಮಂಗಲ ಜನತೆ ಅಷ್ಟು ಸುಲಭನಾಗಿ ಬಿಡಲ್ಲ ಮಿಸ್ಟರ್ ಶಾಸಕರೇ. ಏನಿಲ್ಲ, ನಿಮಗೆ ಓಡಿಸ್ಬಿಡ್ತಾರೆ. ಬಹಳ ಹುಷಾರಾಗಿ ದಯವಿಟ್ಟು ಕೆಲಸ ಮಾಡಿ. Nelamangala proposed construction of 100 bedded taluk level hospital at Nelamangala town. ಓದಲ್ವಾ? ಹೋಗ್ಲಿ, ನೀವು ಮಾಡ್ಬೇಕಾದ್ರೆ ಓದಲ್ವಾ ಸ್ವಾಮಿ ಪುಸ್ತಕನ? ನೆಲಮಂಗಲ ಟೌನ್ ಲಿಮಿಟ್ಸ್ ನಲ್ಲಿ ಮಾಡಬೇಕು. ಈಗ ಆನೆ ಓದ್ತಿದ್ರೆ ನಾಯಿಗಳು ಬೊಗಳ್ಕೋತಾವಂತೆ. ನಾವು ಸಗಣಿ ಮೇಲೆ ಇಟ್ಟಿಗೆ ಎಸ್ಬಿಟ್ಟು ಮಖಕ್ಕೆ ಸಿಡಿಸ್ಕೊಳೋರಲ್ಲ. ಅವ್ರು ಹೇಳಿದ ತಕ್ಷಣ ನಮ್ಮ ಕಾರ್ಯಕರ್ತ ಬಂಧುಗಳು, ನೆಲಮಂಗಲದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಏನ್ ಕೆಲಸ ಮಾಡ್ತಾರೆ, ಏನ್ ಕೆಲಸ ಮಾಡ್ತಿದ್ರು, ಅವ್ರಿಗೆ ಸರ್ಕಾರ ಇಲ್ದಿದ್ರು ಕೂಡ ಅವ್ರು ಯಾವ ರೀತಿ 10 ವರ್ಷಗಳ ಕಾಲ ನೆಲಮಂಗಲ ಕ್ಷೇತ್ರವನ್ನ ಯಾವ ರೀತಿ ನಡೆಸ್ಕೊಂಡು ಹೋದ್ರು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಯಾವುದೇ ಕಾರಣಕ್ಕೂ ಕೂಡ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟ ಇಲ್ಲ. ನೋಡಿ, ನಾನು ಹೇಳಿತ್ತು ಇವಾಗ ತಾನೇ ಹೇಳ್ದೆ, ನಾನು ಸಗಣಿ ಮೇಲೆ ಇಟ್ಟಿಗೆ ಎಸ್ಬಿಟ್ಟು ನಾವು ಸೇರ್ಸ್ಕೊಳಕ್ಕೆ ನಾವು ರೆಡಿ ಇಲ್ಲ. ಪ್ರತಿಯೊಂದು ದಿವಸನೂ ನಾವು ಮಾಧ್ಯಮದ ಮುಂದೆ ಕುಂತ್ಕೊಂಡ್ರೆ ಕೆಲಸ ಮಾಡೋದು ಯಾವಾಗ ಸ್ವಾಮಿ? ನಮ್ಮ ಸರ್ಕಾರ ಇಲ್ದಿದ್ರು ಕೂಡ ಒಂದೇ ಒಂದು ವರ್ಷ ನನ್ನ ಸರ್ಕಾರ ಇದ್ದಾಗ ಅವಾಗ ನಾನು ನಗರಸಭೆ ಮಾಡಿದೆ, ಡಬಲ್ ರೋಡ್ ಮಾಡಿದೆ, ನಗರಸಭೆ ಮಾಡಿದೆ, 3 ಶಾಲೆಗಳನ್ನು ತಂದೆ. ಬಹಳ ಮುಖ್ಯವಾಗಿ ಬಡವರಿಗೆ ಬೇಕಾಗಿರ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ. ನೀರನ್ನು ಹರಿಸ್ತಕ್ಕಂಥ ಕೆಲಸಕ್ಕೆ ನಾವು ಎತ್ತಿನಗಳಿಗೆ ನಾವು ಬೇಕಾದಷ್ಟು ಪ್ರಯತ್ನವನ್ನು ಕೂಡ ಮಾಡಿ ಈಗಾಗಲೇ ಪೈಪ್ ಹದ್ದಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದು ಕೂಡ ಬರುತ್ತೆ. ಅದಕ್ಕೆ ನೀವು ಪ್ರಯತ್ನ ಮಾಡಿ ಸ್ವಾಮಿ. ಹೇಮಾವತಿ ಬಂದು ದೇವ್ರ ಕೆರೆ ಹತ್ರ ನಿಂತಿದೆ, ಅದನ್ನ ತರೋದಕ್ಕೆ ಪ್ರಯತ್ನ ಮಾಡಿ ದಯವಿಟ್ಟು. ಇದು ಪೇವರ್ಸ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ 17 ಕೋಟಿ ರೂಪಾಯಿ ನೀವು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ರ, ಅದನ್ನಾದ್ರೂ ಒಂದು ಚೆನ್ನಾಗಿ ಮಾಡ್ಬೇಕಲ್ವಾ? ಅದ್ರ ಬಗ್ಗೆ ಎಲ್ರು ಪ್ರತಿಯೊಬ್ಬರು ಕೂಡ RTನಲ್ಲಿ ಹಾಕೊಂಡಿದ್ದಾರೆ. ಮುಂದೆ ಅದರದ್ದು ಚಿತ್ರಣ ತಾವು ನೋಡಿವ್ರಂತೆ, ಮುಂದೆ ಆಗ್ತಕ್ಕಂಥ ಚಿತ್ರಣವನ್ನ ನೋಡಿವ್ರಂತೆ. ಈಗ ಅದನ್ನ ರಸ್ತೆ ಮಾಡ್ಬಿಟ್ಟು ನಾಳೆ ನಾವು ಸಿವೇಜ್ ತಂತು ಅಂತಂದ್ರೆ ಮತ್ತೆ ಹೊಡೆದಾಕ್ಬೇಕಾ? ನೀವು ಅದನ್ನ ಮೊದಲನೇನೆ ನೀವು ನಮ್ಮ ಆ ನೆಲಮಂಗಲ ಟೌನ್ಗೆ ನೀವು ಸಿವೇಜ್ ತಂದಿದ್ರೆ ನಿಮ್ಗೆ ಒಳ್ಳೆ ಹೆಸರು ಬರ್ತಿರ್ಲಿಲ್ವಾ? ಮೊದಲನೇ ದಿವಸ ಗೆದ್ದು 15 ದಿವಸಕ್ಕೆ ನೀವೇನ್ ಹೇಳಿದ್ರಿ? 25 ಕೋಟಿ ಸ್ಯಾಂಕ್ಷನ್ ಆಗಿದೆ, ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ತಾವು. ಕಾವೇರಿ ನೀರನ್ನು ತರ್ತೀವಿ ಅಂತ ಹೇಳಿದ್ರಿ ತಾವು. ನಂತರ ಹೇಮಾವತಿ ನೀರನ್ನು ತರ್ತೀನಿ, ಎತ್ತಿನಹೊಳೆ ನೀರನ್ನು ತರ್ತೀನಿ ಅಂತ ಬಿಟ್ಟು ಇವಾಗ ಎಲ್ಲಾ ನೀರನ್ನು ಬಿಟ್ಟು ನಮಗೆ ವಿಷದ ನೀರನ್ನ ವಿಷ ಕುಡ್ಸಕ್ ಹೊಟ್ಟಿದಿರಲ್ಲ ಸ್ವಾಮಿ. ಅದಕ್ಕೋಸ್ಕರ ನಾನು ತಮ್ಗೆ ಅತಿ ಹೆಚ್ಚಿನ ಮತ ಕೊಟ್ಟು ಗೆಲ್ಸಿತ್ತು ನೆಲಮಂಗಲ ಜನತೆ.
ದಯವಿಟ್ಟು ಈ ಪ್ರಾಜೆಕ್ಟ್ನ ಕೈಬಿಡಿ. ನೀವು ವೈಭವೀಕರಿಸಿ ಮಿನಿಸ್ಟ್ರು ಬರ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಏನ್ ಫ್ಲೆಕ್ಸ್ ರಾಜ ಅಂತ ಹೆಸರಿಟ್ಟಿದ್ದಾರೆ ಇವ್ರಿಗೆ. ಆ ಫ್ಲೆಕ್ಸ್ಗಳನ್ನ ಹಾಕೊಂಡು ಯಾಕೆ ಬರ್ಲಿಲ್ಲ ಮತ್ತೆ ಮಿನಿಸ್ಟ್ರು? ಅಲ್ಲಿ ಏನಾಗಿದೆ ಅಂತ ತಮಗೆ ಗೊತ್ತಾ? ಅದು ಕೂಡ ಬಹಳಷ್ಟು ಒಂದು ಕೆಟ್ಟ ದಾರಿನಲ್ಲಿ ಹೋಗ್ತಾ ಇದೆ. ಯಾಕೆಂತಂತಂದ್ರೆ ನಾವು ನಗರಸಭೆ ಮತ್ತು KSRTC ಇಬ್ಬರನ್ನು ಕುಂತು ಈ ಕೃಷ್ಣಣ್ಣನವರು ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ 3 ಸರ್ತಿ ಮೀಟಿಂಗ್ ಮಾಡಿದ್ವಿ ನಾವು. ಪಿಳ್ಳಪ್ಪ ಇದ್ರು, ಹೇಮಂತ್ ಇದ್ರು, ಇವ್ರನ್ನೆಲ್ಲ ಒಂದು ಒಗ್ಗೂಟಾಗಿ ಕುಂಡ್ರಿಸಿ ನಮ್ಮ ವಿಧಾನಸೌಧದಲ್ಲಿ ನಾವು ಮೀಟಿಂಗ್ ಮಾಡಿಸಿದ್ವಿ. 45% ಇವ್ರಿಗೆ ಬಿಡಬೇಕು, 55% KSRTCಗೆ ಬಿಡ್ಬೇಕಂತ ಮಾಡಿದ್ರ ಅದನ್ನ ನೀವು ಎಂದಾದ್ರೂ ಮೀಟಿಂಗ್ ಮಾಡಿದೀರಾ? ಅದು ಯಾರ ಜಾಗ? ಇವತ್ತು ಖಾತೆ ಇರ್ತಕ್ಕಂಥದ್ದು ನಗರಸಭೆ ಖಾತೆ ಇರ್ತಕ್ಕಂಥದ್ದು ಅದ್ರ ಹೆಸರಿನಲ್ಲಿ. KSRTC ಜಾಗ ಅಲ್ಲ ಅದು, ನಗರಸಭೆ ಜಾಗ ಅದು. ಅದ್ರ ಬಗ್ಗೆ ಪುರಸಭೆ ಇದ್ದಿದ್ದು ನಗರಸಭೆ ಆಗಿದೆಯಲ್ಲ, ನಗರಸಭೆ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ ನಿಮ್ಗೆ? ಅವ್ರಿಗೆ ಏನ್ ಮಾಡ್ಬೇಕು ನಗರಸಭೆಗೆ? ಆಯ್ತು ಸ್ವಾಮಿ, ಇಷ್ಟೆಲ್ಲ ನೀವು ಮಾಡ್ತಾ ಇದ್ದೀರಲ್ಲ, ನಗರಸಭೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕಾಗ್ಲಿಲ್ಲ ನಿಮ್ ಕೈಲಿ. ನಾವೆಲ್ಲ ದುಡ್ಡು ಶೇಖರಿಸಿ ಇಟ್ಟಿದೀವಲ್ಲ ಸ್ವಾಮಿ, ನಿಮ್ಗೆ ಯಾಕೆ ಮಾಡ್ತಾ ಇಲ್ಲ? ಬರೀ ಕಾಂಟ್ರಾಕ್ಟ್ ಒಂದೇ ನನ್ ಗುರಿ. ನಮ್ಮ ಸೊಂಡೆಕೊಪ್ಪ ರಸ್ತೆ ಹೊಡೆದಾಕಿದ್ರ, ಚತುಷ್ಪಥ ಅಂತ 8 ರೋಡು ಎಲ್ಲಾ ಮರಗಳನ್ನ ಹಾಳು ಮಾಡಿಕ್ಕಿದಿರ, ಮರಗಳನ್ನ ಹೊಡೆದಾಕಿದಿರ. ನಮ್ಮ ತ್ಯಾಮಗೊಂಡ್ಲು ರೋಡ್ ಮಾಡಿದಿರ, ಎಲ್ಲಾ ಮರಗಳನ್ನ ಕಡ್ದಾಕಿದಿರ. ಇನ್ನ ನಡೀತಲೇ ಇದೆ ಕೆಲಸ ಅಲ್ವನ್ರಿ? ಬರೀ ರಸ್ತೆಗಳು ಮಾಡಿದ್ರೆ ಸಾಕ? ಅದೊಂದೇ ದುಡ್ಡಿರೋದು, ಅದಕ್ಕೋಸ್ಕರ ಬರೀ ರಸ್ತೆಗಳು ಮಾಡ್ಕೊಂಡು ಅವರೇ ಕಾಂಟ್ರಾಕ್ಟ್ ಮಾಡಿ ಹೋಗ್ಲಿ, ಯಾರಿಗಾದ್ರೂ ಕಾಂಟ್ರಾಕ್ಟ್ ಕೊಟ್ಟಿದೀವಿ ಅಂತ ಹೇಳಿ ಅವ್ರು ಕಾಂಟ್ರಾಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ನಮಗೆ ವಿಷದ ನೀರು ಕುಡ್ಸಕ್ ಬಂದಿದ್ದೀರಲ್ಲ. ನೆಲಮಂಗಲ ಜನತೆ ಅಷ್ಟು ಸುಲಭನಾಗಿ ಬಿಡಲ್ಲ ಮಿಸ್ಟರ್ ಶಾಸಕರೇ. ಏನಿಲ್ಲ, ನಿಮಗೆ ಓಡಿಸ್ಬಿಡ್ತಾರೆ. ಬಹಳ ಹುಷಾರಾಗಿ ದಯವಿಟ್ಟು ಕೆಲಸ ಮಾಡಿ. ಯಾಕೆ ಅಂತ ಅಂದ್ರೆ ಇವಾಗ ಆಮೇಲೆ ಆಸ್ಪತ್ರೆದು ಇನ್ನೊಂದು ನೀವು ಕೇಳಿದ್ರಲ್ಲ, ಆಸ್ಪತ್ರೆ ಸ್ಯಾಂಕ್ಷನ್ ಆಗಿದೆಯಲ್ಲ ನೋಡಿ, ಇಲ್ಲಿದೆ. ಅದರಲ್ಲಿ Nelamangala proposed construction of 100 bedded taluk level hospital at Nelamangala town. ಓದಲ್ವಾ? ಹೋಗ್ಲಿ, ನೀವು ಮಾಡ್ಬೇಕಾದ್ರೆ ಓದಲ್ವಾ ಸ್ವಾಮಿ ಪುಸ್ತಕನ? ನೆಲಮಂಗಲ ಟೌನ್ ಲಿಮಿಟ್ಸ್ ನಲ್ಲಿ ಮಾಡಬೇಕು, ಬೇಗೂರಲ್ಲ. ಬೇಗೂರಲ್ಲಿ ಮಾಡ್ಕೊಳ್ಳಿ ನೀವು. 100 ಬೆಡ್ ಅಲ್ಲ, 200 ಬೆಡ್ಡೆಡ್ ಹಾಸ್ಪಿಟಲ್ ಮಾಡಿ, ಆಗ ಅಲ್ಲಿನ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಉಪಯೋಗ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಇಲ್ಲಿ ನೆಲಮಂಗಲಕ್ಕೆ ಸ್ಯಾಂಕ್ಷನ್, ಆ ಕಾರ್ಯಕರ್ತರು ಪ್ರತಿ ಒಬ್ಬರು ಕೂಡ ಕಷ್ಟಪಟ್ಟು ಇವರ ಏನು ಈ ಚಮೇಲಿ ಏನ್ ಬುದ್ಧಿ ಇದೆಯಲ್ಲ, ಉಸುರುಬಳ್ಳಿ ಬುದ್ಧಿ, PLD ಬ್ಯಾಂಕ್ನಲ್ಲಿ ನಾವು ಏಟ್ ತಿಂದಿದ್ವಿ ಉಸುರುಬಳ್ಳಿ ಬುದ್ಧಿ ಮಾಡಿ. ಹಾಗಾಗಿ ಇಲ್ಲಿ ನಾವು ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ನಾವು ಬಹಳ ಕಷ್ಟಪಟ್ಟು ಗೆದ್ದಿದ್ದೀವಿ ಅಂತ ಸಂಭ್ರಮಾಚರಣೆ ಮಾಡಿದೀವಿ. ಅದ್ರಲ್ಲಿ ಏನಿದೆ ತಪ್ಪು?